ನಮಸ್ಕಾರ. ನಾವು ಗ್ರೂಪ್ ಟ್ರಾನ್ಸಾಕ್ಷನ್ನಲ್ಲಿ ಈಗಾಗಲೇ ರಿಸಿಪ್ಟ್ ಆ್ಯಂಡ್ ಇನ್ಕಮನ್ನು ನೋಡಿದ್ವಿ. ಈಗ ಮುಂದಿನ tab fund grant advance received, ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಸಂಘಕ್ಕೆ ಫಂಡ್ ಅಥವಾ ಗ್ರ್ಯಾಂಟ್ ಬಂದಿದ್ದರೆ ಅದನ್ನ ನಾವಿಲ್ಲಿ ಎಂಟ್ರಿ ಮಾಡೋದ ಆಪ್ಷನ್ಗಳನ್ನು ನೋಡ್ತೀವಿ. ಸೊ ಅದರ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಇನ್ಸ್ಟಿಟ್ಯೂಷನ್, ಯಾವ ಇನ್ಸ್ಟಿಟ್ಯೂಷನ್ ನಾವು ರಿಸೀವ್ ಮಾಡಿದ್ವಿ, ವಿವೋನ, CLFನ, SRLM ಅಂತ. ಇಲ್ಲಿ ನಾವು ಇನ್ಸ್ಟಿಟ್ಯೂಷನ್ ಸೆಲೆಕ್ಟ್ ಮಾಡಬೇಕು. SRLM select ಮಾಡೋಣ. Fund source revolving fund, award money, other funds, grant, startup fund, CF received from SRLM. SRLM ನಾವು ಅವಾರ್ಡ್ ಮನಿಯನ್ನು ಆಯ್ಕೆ ಮಾಡ್ಕೊಳ್ಳೋಣ. ಡೇಟ್ ಆಫ್ ರಿಸಿಪ್ಟ್, ಯಾವ ಡೇಟಿಗೆ ನಾವು ರಿಸೀವ್ ಮಾಡಿದ್ದೀವಿ ಅದನ್ನು ಡೇಟ್ ಸೆಲೆಕ್ಟ್ ಮಾಡಬೇಕು. ಹಾಗೆ mode of receipt bank, bank ನೇಮನ್ನು select ಮಾಡೋಣ. ಚೆಕ್ ನಂಬರನ್ನು ಅಥವಾ ಟ್ರಾನ್ಸಾಕ್ಷನ್ ನಂಬರನ್ನು ಎಂಟ್ರಿ ಮಾಡೋಣ. ಹಾಗೆ ಇಲ್ಲಿ ಟೋಟಲ್ ಅಮೌಂಟ್ ರಿಸೀವ್ಡ್, ಎಷ್ಟು ಅಮೌಂಟನ್ನು ನಾವು ರಿಸೀವ್ ಮಾಡಿದ್ದೀವಿ ಆ ಅಮೌಂಟನ್ನು ಇಲ್ಲಿ ಟೈಪ್ ಮಾಡಿ ಸೇವ್ ಕೊಟ್ಟಾಗ ನಮ್ಮ ಡಾಟಾ ಸೇವ್ ಆಗುತ್ತೆ. Data saved successfully. ಹಾಗೆ ಪ್ಲಸ್ ನೆಕ್ಸ್ಟ್ ಬಟನ್, ಇಲ್ಲಿ ಲೋನ್ ರಿಪೇಮೆಂಟ್. ಧನ್ಯವಾದಗಳು.